ராமஜெயம் ஆண்டர்சன்பேட்டையில் அருள்மிகு ஸ்ரீ ராமச்சந்திர மூர்த்தி தேவாலயா இது திருக்கோயில் 51வது வருஷம் திருவிழா இப்போ ரொம்ப வெகு விமர்சனம் நடைபெற்று கொண்டிருக்குது. அதாவது 4, 5, 6 இந்த 4ஆம் தேதி வந்து ராம்கோட்டி வச்சிருக்கிறாங்க. திருப்பி அன்னதானம் இருக்குது, மோர் பானங்கள்லாம் மாமூலாக கொடுக்குறோம். அதுக்கப்புறம் வந்து 5ஆம் தேதி மாமூலாக வந்து ஊஞ்சல் சேவை, மோர் பானகம், அது அன்னதானம் நடக்குது. ஆஞ்சநேயர் தேர் நடக்குது. 6ஆம் தேதி இது மாமூலாக வந்து 5ஆம் தேதி, இது 6ஆம் தேதி ஸ்ரீ ராமநவமி அன்னைக்கு வந்து ரொம்ப வெகு விமர்சனையாக நடைபெறுது. காத்தால அபிஷேகம், அன்னதானம், மோர் பானகம் எல்லாமே ரொம்ப வெகு விமர்சனம் நடக்குது. இதெல்லாம் வந்து எல்லாம் ரொம்ப இது பண்ணுறதுனால கோயில் கமிட்டி சார்பாக இதெல்லாம் நடைபெறுது. இப்போ என்னன்னாக்கா 51வது வருஷம் இந்த தாட்டி கொஞ்சம் நல்லா பண்ணுகிறோம். இப்போ இந்த ரோடு வந்து கொஞ்சம் இதாகிட்டதுனால இந்த எல்லாம் கொஞ்சம் ப்ராப்ளம் கொஞ்சம் இதாகிட்டுக்குது. மற்றபடி நெக்ஸ்டெல்லாம் வந்து நல்ல மாதிரி ஆகிடும் எல்லாமே. இதுக்கெல்லாம் வந்து பொதுமக்கள் எல்லாருமே வந்து நம்மளுக்கு ஒத்துழைச்சி கொடுத்து எல்லாரும் வந்து கலந்துக்கின்னு இது பண்ணிக்கணும் அப்படின்னு சொல்லிட்டு கேட்டுக்கிறோம்.
ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಶ್ರೀರಾಮಚಂದ್ರಮೂರ್ತಿ 51ನೇ ವಾರ್ಷಿಕೋತ್ಸವದ ಆಹ್ವಾನ ಪತ್ರಿಕೆ. ಈ ದೇವಸ್ಥಾನ ಬಂದು 100 ವರ್ಷಗಳ ಇತಿಹಾಸ ಇದೆ. ಮೊದಲು ಬಂದು ಇಲ್ಲಿ ಲಕ್ಷ್ಮೀ ನಾಯ್ಡು ಅವರಿದ್ದರು ಮತ್ತು ಸೇಠ್ ಒಬ್ಬರಿದ್ದರು. ಅವರ ಕಾಲದಲ್ಲಿ ಬರೀ ಒಂದು ಚಿಕ್ಕದಾಗಿ ದೇವಸ್ಥಾನವಿತ್ತು. ದೇವಸ್ಥಾನದಲ್ಲಿ ರಾಮರ ಫೋಟೋವನ್ನು ಇಟ್ಕೊಂಡು ಭಜನೆಯನ್ನು ಮಾಡಿಕೊಂಡು ಇಲ್ಲಿ ರಾಮಾಯಣವನ್ನು ಮಾಡ್ತಾಯಿದ್ರು. ಇಲ್ಲಿ ರಾಮಾಯಣ ಮಾಡ್ತಾಯಿದ್ರು. ಅಲ್ಲಿ ಭಾರತೀಪುರಂನಲ್ಲಿ ಬಂದು
ಕೃಷ್ಣ ದೇವಸ್ಥಾನದಲ್ಲಿ ಭಜನೆ ಮಾಡ್ತಾ ಇದ್ರು.
ಕೃಷ್ಣ ದೇವಸ್ಥಾನ ಭಜನೆ ಮಾಡ್ತಾಯಿದ್ರು. ಇದನ್ನು ಬಂದು ಲಕ್ಷ್ಮೀನಾರಾಯಣ ಅವರು ಬಂದು MG Ramachandran, cinema MG Ramachandran ಇದ್ರು. ಅವ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟು ಇದು ಹಳೆಯ ದೇವಸ್ಥಾನ, ಇದನ್ನೊಂದು ವಿಜೃಂಭಣೆಯನ್ನು ಮಾಡಿ ಜನರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಕಾರಣದಿಂದ 1985ರಲ್ಲಿ ಕುಂಭಾಭಿಷೇಕವನ್ನು ಮಾಡಿದ್ರು. ದೇವಸ್ಥಾನ ಮಾಡಿದಾಗ IAS officer ಬಂದು ಉದ್ಘಾಟನೆ ಮಾಡಿದರು. ಆಗ ಪುಷ್ಪ ವಿಮಾನದಲ್ಲಿ ಬಂದು ಪುಷ್ಪಗಳನ್ನು ರಾಮಚಂದ್ರ ಸಿನಿಮಾ ರಾಮಚಂದ್ರ ಅವರು ಬಂದು ಪುಷ್ಪವನ್ನು ಹಾರಿಸ್ಬಿಟ್ಟು ದೇವಸ್ಥಾನದ ಕುಂಭಾಭಿಷೇಕದಲ್ಲಿ ಬಂದು ಹೂವನ್ನು ಹಾಕ್ಬಿಟ್ಟು ಹೋದರು. ಅದಾದ ನಂತರ ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ಏನೇ ಕಷ್ಟಗಳಿರಲಿ, ಫಸ್ಟು ಏನೇ ಕಷ್ಟಗಳಿದ್ರೆ ಈ ರಾಮಚಂದ್ರನ ನಂಬಿದ್ರೆ ಮಾತ್ರ ಕೈ ಬಿಡೋದಿಲ್ಲ ಯಾವತ್ತೂ ಅಲ್ಲ. ಈ ರಾಮಚಂದ್ರನ ಏನನ್ನ ತಮಾಷೆ ಮಾಡ್ಕೊಂಡು ಏನೋ ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂದ್ರೆ ಸೆಕೆಂಡ್ನಲ್ಲಿ ಇಲ್ಲಿ ಏನು ಕಷ್ಟಗಳು ಕೊಡಬೇಕು ಕೊಟ್ಬಿಡ್ತಾರೆ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ, ಯಾರಿಗೆ ಕಷ್ಟಗಳಿಲ್ಲಿ ನಿವಾರಣೆ ಆಗುತ್ತದೆ, ಸಂತಾನ ಇಲ್ಲದೆ ಸಂತಾನ ಪ್ರಯುಕ್ತವಾಗಿ ನಡೀತದೆ, ಗಾಳಿ ಧೂಳಿ ಇರತಕ್ಕಂಥವೆಲ್ಲವೂ ನಿವಾರಣೆ ಆಗುತ್ತದೆ. ಇದು ವಿಶೇಷತೆ ಇಲ್ಲಿ. ಇದರಲ್ಲಿ ವಿಶೇಷವಾಗಿ ಏನಪ್ಪ ಮಾಡ್ತಾರೆ ಅಂದ್ರೆ, ವರ್ಷ ವರ್ಷ ಆವಾಗನೂ ಇದರಲ್ಲಿ ಚಿಕ್ಕದಾಗಿ ಮಾಡ್ಕೊಂಡು ಬರ್ತಾ ಇದ್ರು. 3 ದಿನ ಇಲ್ಲ, 10 ದಿನಗಳ ಜಾತ್ರೆ ನಡೆಸ್ತಾ ಇದ್ರು. ಲಕ್ಷ್ಮೀನಾಡು ಇರುವಾಗ 10 ದಿನಗಳು ನಡೆಸ್ತಾ ಇದ್ರು. ಈ ಲಕ್ಷ್ಮೀನಾಡು ಲೇಟ್ ಪಾರ್ಥಸಾರಥಿ ಅವರಿದ್ರು, ರಾಘವನ್ ಲಾಯರ್ ಅವರ ತಂದೆ ಅವರು, ರಾಮಸ್ವಾಮಿ ಅವರು ಮತ್ತು ಇನ್ನಾರಪ್ಪ ಫಸ್ಟ್ ದಯಾಳನವರು, ಇನ್ನು ಅನೇಕ ಜನಗಳಿದ್ರು.
ಪೋಸ್ಟಲ್ ಎಲ್ಲ
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಮ್ಗೆ ತಿಳಿದಿರತಕ್ಕಂಥದ್ದು ಮಾತ್ರ ನಾವು ತಿಳಿಸ್ತೀವಿ. ಇವಾಗ 10 ದಿನಗಳ
ಅವರು ಇವರು Yellappa commissioner retired.
Yellappa main Commissioner Yellappa ಅವರು ಇದಕ್ಕೆ ತುಂಬಾ ಮುಖ್ಯತೆ, ಫಸ್ಟ್ ಆದ್ಯತೆ ಅಂದ್ರೆ ಅವರೇ. ಈ ದೇವಸ್ಥಾನ ಅಭಿವೃದ್ಧಿ ಮಾಡಿ ಪಕ್ಕದಲ್ಲಿ ಚೌಟ್ರಿಯನ್ನು ಕಟ್ಟಿಸಿ ಎಲ್ಲ ಮಾಡಿದವರು ಅವರೇ. ಅದಾದ ನಂತರ ಕಾರಣಾಂತರಗಳಿಂದ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಅಭಾವಗಳಿರೋದ್ರಿಂದ ಅದರಿಂದ ನೆಕ್ಸ್ಟ್ ಬಂದು ಶ್ರೀನಿವಾಸನ್ ಅಂತ ಹೇಳ್ಬಿಟ್ಟು ಭಾರತೀಪುರಂನಲ್ಲಿದ್ದಾರೆ, ಅವರು ಕೊಟ್ಟಿದ್ರು. ಅವರಾದ್ಮೇಲೆ ಗೋವಿಂದ ಸ್ವಾಮಿ ನಾಯ್ಡು ಅವರು ಕೊಟ್ಟಿದ್ರು. ಗೋವಿಂದ ಸ್ವಾಮಿ ನಾಯ್ಡು ಅವರು ಇವಾಗ ತೀರೋದ್ರು ಪಾಪ. ಅವರು ಚೆನ್ನಾಗಿ ನಡೆಸ್ತಾ ಇದ್ರು, ಜಾತ್ರೆ ಗೀತ್ರೆ ಎಲ್ಲ ಚೆನ್ನಾಗಿ ನಡೆಸ್ತಾ ಇದ್ರು ಪಾಪ. ಏನೇ ಕಷ್ಟಗಳಿದ್ರು ಸಹ ನಿಂತು ಮುಂದೆ ನಿಂತು ಎಲ್ಲರನ್ನೂ ಸಹಕರಿಸಿ ಎಲ್ಲರನ್ನ ಸೇರಿಸಿ ಮಾಡ್ತಾರೆ. ಅದೇ ರೀತಿಯಾಗಿ ಇವತ್ತಿನ ದಿನದಲ್ಲಿ ಬಂದು ಅವರು ತಮ್ಮನೇ ಕುಮಾರ್ ನಾಯ್ಡು ಅಂತೇಳಿ ಅವರ ಅಣ್ಣನ ಮಗ ಲೋಕೇಶ್ ನಾಯ್ಡು ಅಂತ ಹೇಳ್ಬಿಟ್ಟು ಮತ್ತು ಎಲ್ಲ ಸಿಬ್ಬಂದಿಯವರು ಇರ್ತಾರೆ.
ಅಣ್ಣ ಅಣ್ಣ ಅಣ್ಣ
ಎಲ್ಲರೂ ಸೇರ್ಕೊಂಡು ಕಮಿಟಿಯವರು ಯಾರ್ಯಾರು ಇದ್ದಾರೆ ಕಮಿಟಿನಲ್ಲಿ 15 ಜನ ಕಮಿಟಿ ಇರ್ತಾರೆ. ಕಮಿಟಿಯವರು ಎಲ್ಲರೂ ಸೇರಿ ಮೀಟಿಂಗ್ ಅನ್ನು ಮಾಡಿ ಈ ತರ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ 51ನೇ ಅಂದ್ರೆ ಇದು ಸಿಲ್ವರ್ ಜೂಬ್ಲಿ ಆಯಿತು, ಗೋಲ್ಡನ್ ಜೂಬ್ಲಿ ಆಯಿತು, ಇವಾಗ 51ನೇ ವರ್ಷ ಇದು. 51ನೇ ವರ್ಷದಲ್ಲಿ ವಿಶೇಷವಾಗಿ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ವಿಜೃಂಭಣೆಯಾಗಿ ಮಾಡ್ತಾ ಇದ್ದಾರೆ. ಇದು ಆಕ್ಚುಲ್ ಆಗಿ ಇದು ಬಂದು ಕುಂಭಾಭಿಷೇಕ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಕುಂಭಾಭಿಷೇಕ ಆಗಿಲ್ಲ. ಈ ಜಾತ್ರೆ ನಡೆಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಕಮಿಟಿಯವರೆಲ್ಲ ಮಾತಾಡಿ ಇದು ಮಾಡಿದ್ದಾರೆ. ಜಾತ್ರೆ ಆದ ನಂತರ ಒಂದು 6 ತಿಂಗಳ ಒಳಗಾಗಿ ಕುಂಭಾಭಿಷೇಕ ನಡೆಯುತ್ತೆ. ವಿಶೇಷವಾಗಿ ಕುಂಭಾಭಿಷೇಕ ಮಾಡ್ತೀವಿ ನಾವು. ಕುಂಭಾಭಿಷೇಕ ಮಾಡಿದಾಗ ಇನ್ನೂ ತುಂಬಾ ವಿಜೃಂಭಣೆಯಾಗಿ ಮಾಡ್ತೀವಿ. ಈ ಸುತ್ತಮುತ್ತ ಒಂದು ಇದರಲ್ಲಿ ಇರ್ತಕ್ಕಂಥ ಶ್ರೀರಾಮಚಂದ್ರ ದೇವಾಲಯ ಅಂದ್ರೆ ಇದು ಒಂದೇ ಹೆಸರು
ಇನ್ನೊಂದು ಏನಂದ್ರೆ 2012ರಲ್ಲಿ ಬಂದು ಯಲ್ಲಪ್ಪ ಪೀರಿಯಡಲ್ಲಿ ಫಸ್ಟ್ ಕುಂಭಾಭಿಷೇಕ ಮಾಡಿದ್ರು. ಅವರು ಬಂದು ಎಲ್ಲ ಮಾಡಿಬಿಟ್ಟು ಅವ್ರು ತೀರೋಗ್ಬಿಟ್ರು. ಇವಾಗ ಮಾಡೋಣ ಅಂತೇಳಿ ಎಷ್ಟೋ ಪ್ರಯತ್ನ ಮಾಡಿ ಎಲ್ಲ ಆಲ್ಟ್ರೇಷನ್ ಎಲ್ಲ ಮಾಡಿದ್ದಾರೆ. ಇವಾಗ ಮಾಡೋಕೆ ಪರಿಸ್ಥಿತಿ ಇಲ್ಲ. ಇವಾಗ ಫಸ್ಟ್ ಈ ಜಾತ್ರೆ ಮುಗಿಸ್ಬಿಡೋಣ, ಆಮೇಲೆ ಏನಿದೆ ಕುಂಭಾಭಿಷೇಕ ಮಾಡೋಣ ಅಂತೇಳಿ ಒಂದು 3 ತಿಂಗಳು 6 ತಿಂಗಳು ಮಾಡೋಣ ಅಂತೇಳಿ ಇದು.
ಮಾಡೋಣ ಅಂತಿದ್ದೀವಿ. ಅದೇ ರೀತಿಯಾಗಿ ನಾಳೆಯಿಂದ ಪ್ರಾರಂಭ ಆಗುತ್ತೆ. ನಾಳೆಯಿಂದ ಮೊದಲು ಇವತ್ತು ಸಂಜೆ ಬಂದು ಏನ್ ಮಾಡ್ತೀವಿ, ಕೊಡಿ ಹತ್ತಿಸ್ತೀವಿ. ಕೊಡಿ ಹತ್ತಿದ ನಂತರ ನಾಳೆ ದಿನ ರಾಮ ಭಜನೆ ರಾಮಕೋಟಿ ನಡೀತದೆ. ಬೆಳಿಗ್ಗೆ ಬಂದು 5 ಗಂಟೆಗೆ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಆಲಯದಲ್ಲಿ ಇರ್ತಕ್ಕಂಥ ದೇವರಿಗೆ ಪಂಚಾಮೃತ ಅಭಿಷೇಕ ನಡೀತದೆ. ಅದಾದ ನಂತರ 5 ಗಂಟೆ 5:30ಗೆ ರಾಮಕೋಟಿ ಪ್ರಾರಂಭ ಆಗುತ್ತದೆ. ಸತತವಾಗಿ 24 ಗಂಟೆಗಳು ನಡೆಯುತ್ತದೆ. ಅಭಿಷೇಕವಾದ ನಂತರ ಸ್ವಾಮಿಯವರಿಗೆ ವಿಶೇಷವಾಗಿ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವನ್ನು ಕೊಡಲಾಗುತ್ತದೆ. ಮಧ್ಯಾಹ್ನ 11 ಗಂಟೆಗೆ ಸರಿಯಾಗಿ ದೇವಾಲಯದ ಆವರಣದಲ್ಲಿ ಬಂದು ಮಜ್ಜಿಗೆ, ಮೊಸರು, ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನು ಕೊಡ್ತೀವಿ. ಅದಾದ ನಂತರ 1 ಗಂಟೆಗೆ ಸರಿಯಾಗಿ ಅನ್ನದಾನ ನಡೆಸ್ತೀವಿ. ಅನ್ನದಾನ ಆದ ನಂತರ ರಾಮಕೋಟಿ 24 ಗಂಟೆಗಳು ನಡೀತಾ ಇರ್ತಾರೆ. ಭಕ್ತಾದಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಆದರೆ ಅದು ನಾಳೆ ದಿನ ಒಂದಿನ ಆಗೋಯ್ತು, 4ನೇ ತಾರೀಕು. 5ನೇ ತಾರೀಕು ಬಂದು ಶನಿವಾರ ದಿನ ಬಂದು ಬೆಳಗ್ಗೆನೂ ಅಷ್ಟೇ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ ನಡೆಯುತ್ತದೆ. ಅದಾದ ನಂತರ ಸಂಜೆ ಮಧ್ಯಾಹ್ನ 11 ಗಂಟೆಗೆ ಹೆಸರುಬೇಳೆ ಪಾನಕ ಮಜ್ಜಿಗೆ ಕೊಡ್ತೀವಿ. 1 ಗಂಟೆಗೆ ಅನ್ನದಾನ ನಡೆಸ್ತೀವಿ. ಸಂಜೆ ಬಂದು 5 ಗಂಟೆಗೆ ನಮ್ಮ ವಾಸವಿ ಮಹಿಳಾ ಮಂಡಳಿಯವರಿಂದ ಭಕ್ತಿ ಹಾಡುಗಳನ್ನು ಆಡ್ತಾರೆ 5ರಿಂದ 6 ಗಂಟೆವರೆಗೂ.
ಮಹಿಳಾ ಮಂಡಳಿ
ಅದಾದ 6 ಗಂಟೆಗೆ ಬಂದು ಉಯ್ಯಾಲ ಸೇವೆ ನಡೆಸ್ತೀವಿ. ಉಯ್ಯಾಲ ಸೇವೆ 1 ಅವರ್ ನಡೆಯುತ್ತದೆ. ಅದಾದ ನಂತರ ಆಂಜನೇಯನ ಒಂದು ಉತ್ಸವವನ್ನು ವಿಶೇಷವಾಗಿ ಮಾಡ್ತೀವಿ. ಯಾಕಂದ್ರೆ ಒಂದು ಉತ್ಸವವನ್ನು ಮಾಡುವಾಗ ಯಾಕಪ್ಪ ಆಂಜನೇಯನೇ ಮೊದಲು ಹೋಗ್ಬೇಕು ಅಂದ್ರೆ, ಮೊದಲು ರಾಮದೂತ ಹನುಮಾನ್, ಹನುಮಂತನು ಹೋಗ್ಬಿಟ್ಟು ಫಸ್ಟು ಎಲ್ಲ ನೋಡ್ಕೊಂಡು ಬರ್ತಾರೆ, ಜಾಗವೆಲ್ಲ ನೋಡ್ಕೊಂಡು ಬಂದು ಯಾವ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ರಾಮರಿಗೆ ತಿಳಿಸಿದಾಗ ರಾಮರು ಮಾರನೇ ದಿನ ಬಂದು 6ನೇ ದಿನ ಶ್ರೀರಾಮನವಮಿ ದಿನ ಅವರು ಬಂದು ಪುಷ್ಪ ಪಲ್ಲಕ್ಕಿಯಲ್ಲಿ ಹೋಗ್ತಾರೆ.
ಮೀಟಿಂಗ್ 10 ನಿಮಿಷ.
ಇದು ವಿಶೇಷತೆ. ಇವಾಗ ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿದಾಗ ಗರುಡ ವಾಹನವನ್ನು ಕಳಿಸ್ತೀವಿ. ಫಸ್ಟ್ ಗರುಡನ ಹೋಗಿ ಎಲ್ಲ ನೋಡ್ಕೊಂಡು ಬಂದು ಸ್ವಾಮಿಯವರಿಗೆ ಹೇಳಿದಾಗ ತದನಂತರ ಜಾತ್ರೆ ಪ್ರಾರಂಭವಾಗುತ್ತದೆ. ಅದೇ ರೀತಿ ಇಲ್ಲಿನ ವಿಶೇಷತೆಯೂ ಅಷ್ಟೇ, ಆಂಜನೇಯನ ಉತ್ಸವ ಶನಿವಾರ ದಿನ ಇರ್ತೀವಿ. ಅವತ್ತು ಸಂಜೆ ಒಂದು 8 ಗಂಟೆಗೆ ದೇವರನ್ನ ಮೆರವಣಿಗೆ ಹೋಗತಕ್ಕಂಥ ಜಾಗ ಯಾವುದಪ್ಪ ಅಂದ್ರೆ ಓಲ್ಡ್ ಪೋಸ್ಟ್ ಆಫೀಸಿಂದ ದೇವಸ್ಥಾನ ಬಿಟ್ಟು ಓಲ್ಡ್ ಪೋಸ್ಟ್ ಆಫೀಸ್ ಹೋಗಿ, ನಂಪರ್ ಮಾಲ್ ಸ್ಕೂಲ್ ಹತ್ರಕ್ಕೆ ಹೋಗಿ, ಕಾರ್ಪೊರೇಷನ್ ಹತ್ರಕ್ಕೆ ಹೋಗಿ, ಆಮೇಲೆ ಪೊಲೀಸ್ ಕ್ವಾರ್ಟರ್ಸ್ ಕರುಮಾರಿಯಮ್ಮನ ದೇವಸ್ಥಾನ ಸೆಂಟ್ ಮೇರಿ ಸ್ಕೂಲ್ ಹತ್ರ ಅಲ್ಲಿಗೆ ಹೋಗಿ, ಅಲ್ಲಿಂದ ಬಂದು ಸರ್ಕಲ್ ಬಂದು ಸರ್ಕಲ್ನಿಂದ ದೇವಸ್ಥಾನ ಬಂದು ಸೇರ್ಬಿಡುತ್ತೆ.
ಇಲ್ಲ ಇಲ್ಲ, ಭಾರತಪುರಂ ಹೋಗಿ ತಿರ್ಗ ಇಲ್ಲ ಇವಾಗ ಹೋಗ್ತಾರೆ.
ಆಂಜನೇಯನ ಹೋಗಲ್ಲ, ಹೋಗುತ್ತಾ? ಸರಿ, ಈ ಸಲ ಯಾವಾಗಲೂ ಪುಷ್ಪ ಪಲ್ಲಕ್ಕಿ ಹೋಗ್ತಾ ಇತ್ತು, ಈ ಸಲ ಆಂಜನೇಯನು ಸಹ ಭಾರತೀಪುರಂಗೆ ಹೋಗಿ ಬರ್ತದೆ.
ಭಾರತಪುರಂ ಹೋಗಿ
ಅದೇ ರೀತಿಯಾಗಿ ಅವತ್ತು ರಾತ್ರಿ ಮುಗೀತು. 6ನೇ ದಿನ ಶ್ರೀರಾಮರ ಒಂದು ಜನ್ಮದ ದಿನ, ಅವರದು ಹುಟ್ಟು ಹಬ್ಬದ ದಿನ. ಅವರಿಗೆ ವಿಶೇಷವಾಗಿ ಅವತ್ತಿನ ದೇವಾಲಯದಲ್ಲಿ ಹೂವಿನ ಅಲಂಕಾರ ವಿಶೇಷವಾಗಿ ಮಾಡಿಸ್ತೀವಿ. ದೇವರಿಗೆ ಪಂಚಾಮೃತ ಅಭಿಷೇಕ, ವಸ್ತ್ರಾಲಂಕಾರ ಮತ್ತು ಹೂವಿನ ಅಲಂಕಾರವನ್ನು ಮಾಡಿ ವಿಶೇಷವಾಗಿ ಸ್ವಾಮಿಯವರಿಗೆ ವೇದ ಪಾರಾಯಣವನ್ನು ಮಾಡಿ, ಮಂತ್ರಪುಷ್ಪಗಳನ್ನು ಹೇಳಿ, ಅಷ್ಟೋತ್ತರವನ್ನು ಮಾಡಿ, ಮಹಾಮಂಗಳಾರತಿ ಮಾಡಿ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗಗಳನ್ನು ನಡೆಸ್ತೀವಿ. ಅದೇ ರೀತಿಯಾಗಿ ಮಧ್ಯಾಹ್ನ 11 ಗಂಟೆಗೆ ಹೆಸರುಬೇಳೆ ಪಾನಕ ಮಜ್ಜಿಗೆಯನ್ನು ಕೊಡ್ತೀವಿ. ಮಧ್ಯಾಹ್ನ ಬಂದು 1 ಗಂಟೆಗೆ 3000 ಜನ ಈ ಜನಗಳಿಗೆ ಊಟ, ಯಾವುದೋ ಅಯ್ಯಪ್ಪ ಕಮಿಟಿ ಅವರ ಒಂದು ವಸತಿಯಿಂದ 3000 ಜನಕ್ಕೆ ಊಟವನ್ನು ಮಾಡಿಸ್ತಾ ಇದ್ದಾರೆ. ಅವ್ರು ಅದೇ ರೀತಿಯಾಗಿ ಅಯ್ಯಪ್ಪನ ಭಜನೆ ಮಾಡ್ತಾ ಇದ್ದಾಗ ಅಯ್ಯಪ್ಪನ ಸ್ವಾಮಿ ಇದರಲ್ಲಿ ಬಾಲೆ ಹಾಕ್ದಾಗಲೂ ಆವಾಗಲೂ ಅಷ್ಟೇ 2000 3 ಜನಕ್ಕೆ ಊಟವನ್ನು ಹಾಕ್ತಾರೆ. ಅದೇ ರೀತಿ ಅವರ ಕಮಿಟಿಯಿಂದ ಭಾನುವಾರ ದಿನ ವಿಶೇಷವಾಗಿ ಅನ್ನದಾನವನ್ನು ನಡೆಸ್ತಾರೆ. ಅದೇ ರೀತಿಯಾಗಿ ಆವತ್ತಿನಿಂದ VIPಗಳು ಎಲ್ಲರನ್ನ ಕರೆದಿದ್ದೀವಿ, ಎಲ್ಲರೂ ಬರ್ತಾ ಇದ್ದಾರೆ. ಇಂತಿಂಥವ್ರು ಅಂತ ಏನಿಲ್ಲ, ಎಲ್ಲರನ್ನ ಕರೆದಿದ್ದೀವಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ KGF MLA Roopakala ಅವರು, ಆಮೇಲೆ ನಮ್ಮ ಇವರು ನವೀನ್ ಕುಮಾರ್ CA ಅವರು, ಆಂಡರ್ಸನ್ಪೇಟೆ ಮಂಜುನಾಥ್ ಅವರು, ಮತ್ತು ಮೋಹನ್ ಏನಪ್ಪ ಮುರಳೀಕೃಷ್ಣ ಅವರು ಬರ್ತಾ ಇದ್ದಾರೆ.
ಮಂಜುನಾಥ್ ಅವರು, ಮುರಳೀಕೃಷ್ಣ
ಅದೇ ರೀತಿಯಾಗಿ ನಮ್ಮ ಇವರು MP ಏನಪ್ಪ ಏನು ಮಲ್ಲೇಶ್ ಬಾಬು ಅವ್ರನ್ನ ಸಹ ಕರೆಸ್ತಾ ಇದ್ದೀವಿ.
MP ಇವರು ಮಲ್ಲೇಶ್ ಬಾಬು ಅವ್ರನ್ನ ಕರೆಸಿದ್ದೀರಾ,
ಆಮೇಲೆ ಮುಂಡತ್ತಮ್ಮ ಇವರು ಇದ್ರಲ್ಲ, ನಮ್ಮ ಮೊದಲು MP ಅವರು ಮುನಿಸ್ವಾಮಿ ಅವರು, ಅವರ ಸಂಗಡಿದವರು ಇದ್ದಾರೆ.
ಅವರು ಕರೆಸಿದ್ದೀನಿ.
ಈ ಭಾರತೀಯ ಇದರಲ್ಲಿ ಗೌತಮ್ ನಗರಲ್ಲಿ ಇದ್ದಾರೆ ಅವರು, ಕಮಲ್ನಾಥನ್ ಅವರು, ಅವ್ರ ಸಂಗಡಿಗೆ ಎಲ್ಲರನ್ನ ಕರೆಸಿದ್ದೀವಿ.
ಕಮಲ್ನಾಥ್ ಅವರು ಅವ್ರನ್ನ ಕರೆಸಿದ್ದೀರ.
ಎಲ್ಲರೂ ವಿಜೃಂಭಣೆಯಾಗಿ ಎಲ್ಲರೂ ಬರ್ತಾರೆ. ಯಾರು ಇಂಥವ್ರು ಬರಲ್ಲ ಅಂತವ್ರು ಬರಲ್ಲ ಅಂತಿಲ್ಲ. ನಮಗೆ ಪೊಲೀಸ್ ಬಂದೋಬಸ್ತು ಸಹ ಕೇಳಿದ್ದೀವಿ. ಒಳ್ಳೆಯ ರೀತಿಯಲ್ಲಿ ಯಾವುದೇ ತೊಂದರೆಗಳಿಲ್ಲದೆ ನಡಿಬೇಕು, ಬಂದಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗಬೇಕು, ಹೆಸರುವಾಸಿಯಾಗಿ ಈ ದೇವಸ್ಥಾನ ನಡಿಬೇಕು ಅನ್ನೋದೇ ನಮ್ಮೊಂದು ಅಭಿವೃದ್ಧಿ ಮಾಡಬೇಕು ಅನ್ನೋದು.
ಈ ದೇವಸ್ಥಾನ ಯಾವಾಗಲೂ ಮೇಲೆ ಚೆನ್ನಾಗಿ ಆಗ್ಬೇಕಂತೇಳಿ ಮಕ್ಕಳು.
ಅಭಿವೃದ್ಧಿ ಆಗಬೇಕು. ಬೇರ್ ಶಾಪ್ ಇದು ಇರತಕ್ಕಂಥ ಜಾಗ. ಯಾಕಂದ್ರೆ ಇಷ್ಟೆಲ್ಲ ನಾವು ಹೇಳಿಬಿಟ್ಟಿದ್ದೇವೆ. ಈ ಜಾಗ ಎಲ್ಲಿದೆ ಅಂತ ಕೆಲವರು ಗೊತ್ತೇ, ಕೆಲವರು ತಿಳಿದಿರ, ಕೆಲವರು ತಿಳಿದಿರ. ಆಂಡರ್ಸನ್ ಪೇಟೆಯಿಂದ ಮುಂದಗಡೆ ಕುಪ್ಪಂಗೆ ಹೋಗೋ ರೋಡ್ನಲ್ಲಿ ಇರತಕ್ಕಂಥ BM road, BM ರೋಡ್ನಲ್ಲಿ ಇರತಕ್ಕಂಥ ಶ್ರೀರಾಮಚಂದ್ರ ಮೂರ್ತಿ ದೇವಸ್ಥಾನ ಪಕ್ಕದಲ್ಲಿ ಕಲ್ಯಾಣ ಮಂಟಪನೂ ಇದೆ. ಇಲ್ಲಿ ವಿಶೇಷವಾಗಿ ಕಲ್ಯಾಣಗಳು ನಡೀತಾ ಇರುತ್ತದೆ, ತುಂಬಾ ವಿಜೃಂಭಣೆಯಾಗಿ ನಡೀತಾ ಇರುತ್ತದೆ.
ಕಲ್ಯಾಣ ಮಂಟಪ ಇದೆ.
ಯಾವತ್ತೊಂದು ಕೊಂದು ಕೊರತೆಗಳಿಲ್ಲದೆ ನಡೀತದೆ. ಇನ್ನೂ ಅನೇಕ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಶೇಷವಾಗಿ ಮಾಡಬೇಕು. ನಮ್ಗೇನಪ್ಪಾ ಅಂದ್ರೆ ವಾರಕ್ಕೊಂದ್ಸಲಿ ಇಲ್ಲಿ ಒಂದು ಅನ್ನದಾನ ಮಾಡಬೇಕು ಅನ್ನೋದು ನಮ್ಮೊಂದು ಆಸೆ ಇದೆ. ಶನಿವಾರ ಶನಿವಾರ ವಿಶೇಷವಾಗಿ ಪೂಜೆ ಮಾಡಿ ಬಡಬಗ್ಗರಿರ್ತಾರೆ, ಹೊಟ್ಟೆ ತುಂಬ ಊಟವನ್ನು ಕೊಡ್ಬೇಕು. ನಾವ್ ಏನೇ ಕೊಟ್ಟರು ಸಹ ಜನಕ್ಕೆ ಇನ್ನ ಬೇಕು ಇನ್ನೂ ಬೇಕು ಅಂತಾರೆ. ಅನ್ನವನ್ನು ಕೊಟ್ಟಾಗ ಮಾತ್ರ ಸಾಕು ಅನ್ನೋದು ಒಂದೇ ಮನುಷ್ಯ. ಅದರಿಂದ ತುಂಬಾ ವಿಜೃಂಭಣೆಯಾಗಿ ಮಾಡ್ತಾ ಇದೀವಿ. ನಿಮ್ಮ TV ಪತ್ರಕರ್ತರಿಗೂ ಮತ್ತು ಬಂದಿರತಕ್ಕಂಥವ್ರಿಗೂ ಎಲ್ಲರಿಗೂ ಭಗವಂತನ ಆಯುಧಾರ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಡು ಬರಲಿ ಅಂತ ಹೇಳಿ ಬಯಸುತ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಶ್ರೀ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ.